ನಮಸ್ಕಾರ, ಹಟ್ಟಿ ಊಟ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಇವತ್ತು ನಮ್ಮ ಹಳ್ಳಿಯಲ್ಲಿ ಮಾಡುವಂಥ ಗಿಣ್ಣನ್ನು ಮಾಡ್ತಾಯಿದ್ದೀನಿ. ನಮ್ಮ ಹಳ್ಳಿಯಲ್ಲಿ ಹಸು ಕರು ಹಾಕಿದ್ರೆ, ಎಮ್ಮೆ ಕರು ಹಾಕಿದ್ರೆ ಅದು ಐದರಿಂದ ಆರು ದಿನದವರೆಗೂ ಗಿಣ್ಣಾಲನ್ನು ಕೊಡ್ತಾ ಇರುತ್ತೆ. ನಾವು ಕರುಗೆ ಎಷ್ಟು ಹಾಲು ಬೇಕೋ ಅಷ್ಟನ್ನು ಕೊಟ್ಟು ಉಳಿದ ಹಾಲನ್ನು ಬಳಸಿ ಗಿಣ್ಣನ್ನು ಮಾಡ್ತೇವೆ. ಈ ಗಿಣ್ಣಾಲಿನಲ್ಲಿ ಏನೆಲ್ಲ ಒಳ್ಳೆಯ ಅಂಶಗಳಿದೆ ಅಂತ ನೋಡೋದಾದರೆ, ಇದು ಅತ್ಯಂತ ಪೌಷ್ಟಿಕವಾದಂಥ ಒಂದು ಹಾಲಾಗಿರುತ್ತೆ. ಹಾಗೆ ಇದರಲ್ಲಿ ಪ್ರೋಟೀನ್, ಕೊಬ್ಬು, ಖನಿಜ ಹೇರಳವಾಗಿರುತ್ತೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಅಧಿಕವಾಗಿ ಈ ಹಾಲು ಹೊಂದಿರುತ್ತೆ. ಹಾಗಾಗಿ ಈ ಹಾಲನ್ನು ಬಳಸಿ ಮಾಡಿರುವಂಥ ginnu ಕೂಡ ತುಂಬ ಆರೋಗ್ಯಕರವಾದಂಥ ಒಂದು ಸಿಹಿ ತಿಂಡಿಯಾಗಿರುತ್ತೆ. ಈ ಗಿಣ್ಣನ್ನು ಹೇಗೆ ಮಾಡೋದು, ಮಾಡೋದಕ್ಕೆ ಬೇಕಾಗಿರುವಂಥ ಪದಾರ್ಥಗಳನ್ನ ನಾವು ಈಗ ನೋಡೋಣ. ನಾನು ಇವತ್ತು ಗಿಣ್ಣನ್ನು ಮಾಡೋದಕ್ಕೆ ಎರಡು ಲೋಟ ಹಾಲನ್ನು ತಗೊಂಡಿದ್ದೀನಿ, ಗಿಣ್ಣಾಲನ್ನು. ಅದು ಮಾಡೋದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ಎಳ್ಳು, ಬೆಲ್ಲ, ಏಲಕ್ಕಿ, ಕಡಲೆ, ಹುರಿದ ಅಕ್ಕಿ ಪುಡಿ, ಕಡಲೆ ಬೀಜ, ಒಂದು ಬಟ್ಲು ತೆಂಗಿನ ತುರಿ ತಗೊಂಡಿದ್ದೀನಿ. ಈಗ ಕಡಲೆ ಬೀಜನ ಬಾಣಲಿಗೆ ಹಾಕಿ ಚೆನ್ನಾಗಿ ಹುರಿತಾ ಇದ್ದೀನಿ. ಈ ಹುರಿದು ಸಿಪ್ಪೆಯನ್ನು ತೆಗೆದು ಸ್ವಲ್ಪ ತರಿಯಾಗಿ ಪುಡಿ ಮಾಡ್ಕೋಬೇಕು. ಅದಕ್ಕೆ ತಣ್ಣಗಾಗಲಿ ಅಂತ ಒಂದು ತಟ್ಟೆಯಲ್ಲಿ ಹುರಿದ ಕಡಲೆ ಬೀಜನ ಹರಡ್ತಾ ಇದ್ದೀನಿ. ಮತ್ತು ಅದೇ ಬಾಣಲಿಗೆ ಸ್ವಲ್ಪ ಬಿಳಿ ಎಳ್ಳನ್ನು ಹಾಕಿ ಅದನ್ನು ಕೂಡ ಚಟಪಟ ಶಬ್ದ ಬರೋವರೆಗೂ ಹುರ್ಕೋತಾ ಇದ್ದೀನಿ. ಇದನ್ನು ಕೂಡ ಒಂದು ತಟ್ಟೆಯಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಹಾಗೆ ಎರಡು ಎರಡು ಲೋಟ ಹಾಲು ತಗೊಂಡಿದ್ನಲ್ಲ, ಅದಕ್ಕೆ ಒಂದು ಕಾಲು ಲೋಟ ನನಗೆ ಅಕ್ಕಿ ಪುಡಿ ಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ಕಾಲು ಲೋಟ ಅಕ್ಕಿಯನ್ನು ತಗೊಂಡಿದ್ದೀನಿ. ಇದನ್ನು ಕೂಡ ಕೆಂಪಗೆ ಘಮ ಘಮ ಬರೋ ಥರ ಹುರ್ಕೋಬೇಕು. ಇದನ್ನು ಕೂಡ ಹುರಿದು ತಣ್ಣಗೆ ಮಾಡಿ ಇದನ್ನು ಪುಡಿ ಮಾಡಿ ಎತ್ತಿಟ್ಕೋಬೇಕು. ಈಗ ನಾನು ಹಾಲನ್ನು ಚೆನ್ನಾಗಿ ಸೋಸಿ ಎತ್ತಿಟ್ಕೊಂಡಿದ್ದೀನಿ ಗಿಣ್ಣಾಲನ್ನು. ಈಗ ಎರಡು ಲೋಟ ಗಿಣ್ಣಾಲನ್ನ ಹಾಕ್ತಾಯಿದ್ದೀನಿ. ಅದು ಸಿಹಿಗೆ ಬೇಕಾಗಿರುವಂಥ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ಐದು ಬೆಲ್ಲದಚ್ಚನ್ನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅರಿಶಿನನೂ ಕೂಡ ಬೆರೆಸಿದ್ದೀನಿ. ಈಗ ಹಾಲು ಬೆಲ್ಲ ಎಲ್ಲವೂ ಚೆನ್ನಾಗಿ ಕಾಯಲಿ. ಬೆಲ್ಲ ಎಲ್ಲ ಕರಗಿದ ಮೇಲೆ ನಾವು ಗಿಣ್ಣಿಗೆ ಬೇಕಾಗಿರುವಂಥ ಪದಾರ್ಥಗಳನ್ನ ಸೇರಿಸೋಣ. ಹಾಲು ಚೆನ್ನಾಗಿ ಕಾಯ್ತಾ ಇದೆ, ಅದು ಹಸಿ ವಾಸನೆ ಕೂಡ ಹೋಗ್ತಾ ಇದೆ, ಒಳ್ಳೆ ಪರಿಮಳ ಬರ್ತಾ ಇದೆ. ಇವಾಗ ನಾನು ಈಗ ಬೇಕಾಗಿರುವಂಥ ಗಿಣ್ಣಿಗೆ ಬೇಕಾಗಿರುವಂಥ ಪದಾರ್ಥಗಳನ್ನ ಸೇರಿಸ್ತಾ ಇದ್ದೀನಿ. ಎಳ್ಳನ್ನ ಹಾಕ್ತಾಯಿದ್ದೀನಿ, ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ. ಆಮೇಲೆ ಕಡಲೆ ಬೀಜ ಹುರಿದು ಸ್ವಲ್ಪ ಸಿಪ್ಪೆಲ್ಲ ತೆಗೆದು ಸ್ವಲ್ಪ ಲೈಟಾಗಿ ಪುಡಿ ಮಾಡಿದ್ದೀನಿ, ಅದನ್ನು ಕೂಡ ಬೆರೆಸ್ತಾ ಇದ್ದೀನಿ. ಈಗ ಕಡಲೆ, ಸ್ವಲ್ಪ ಕಡಲೆ, ಒಂದು ಬಟ್ಲು ತೆಂಗಿನ ತುರಿ ತುರಿದಿಟ್ಟಿದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಏಲಕ್ಕಿ ಪುಡಿ, ಅದು ಒಳ್ಳೆ ಪರಿಮಳ ಬರಬೇಕಲ್ಲ, ಅದಕ್ಕೋಸ್ಕರ ಒಂದು ಐದಾರು ಏಲಕ್ಕಿಯನ್ನು ಜಜ್ಜಿ ಪುಡಿ ಮಾಡಿದ್ದೀನಿ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇದೆಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬೇಯೋದಕ್ಕೆ ಬಿಡೋಣ. ಚೆನ್ನಾಗಿ ಬೆಂದ ಮೇಲೆ ಅದಕ್ಕೆ ಅಕ್ಕಿ ಹಿಟ್ಟನ್ನ ಹಾಕಿ ನಾವು ಮಿಕ್ಸ್ ಮಾಡ್ಕೋಬೇಕು. ಒಂದು ಐದು ನಿಮಿಷ ಬೇಯಲಿ ಚೆನ್ನಾಗಿ. ಚೆನ್ನಾಗಿ ಇವಾಗ ಹಾಲು ಕುದೀತಾ ಇದೆ, ಚೆನ್ನಾಗಿ ಬೇಯ್ತಾನೂ ಕೂಡ ಇದೆ. ಹಾಲು ಒಳ್ಳೆ ಪರಿಮಳ ಬರ್ತಾಯಿದೆ. ಈಗ ಚೆನ್ನಾಗಿ ಬೆಂದಿದೆ. ಅಕ್ಕಿ ಹಿಟ್ಟು ರೆಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಸೇರಿಸ್ಬೇಕು ಇವಾಗ. ಈಗ ಬಟ್ಲಲ್ಲಿ ಅಕ್ಕಿ ಹಿಟ್ಟನ್ನ ಇಟ್ಕೊಂಡಿದ್ದೀನಿ, ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪ ಕೇರ್ಫುಲ್ಲಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು, ಗಂಟಾಗದೇ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಕ್ಕಿ ಪುಡಿ ಎಲ್ಲ ಸೇರಿಸ್ಬಿಟ್ಟಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಅದು ಗಟ್ಟಿ ಬರ್ತಾಯಿದೆ. ಒಂದು ಐದು ನಿಮಿಷ ಅದು ಬೇಯಲಿ, ಮಿಕ್ಸ್ ಮಾಡಿದ್ಮೇಲೆ ಇಟ್ಬಿಡೋಣ. ಒಂದು ಐದು ನಿಮಿಷ ಬೆಂದಿದೆ. ಇವಾಗ ಅದನ್ನು ತೆಗೆದಾಗ ginnu ಹಿಟ್ಟು ಚೆನ್ನಾಗಿ ರೆಡಿ ಆಗಿದೆ. ತುಂಬ ಚೆನ್ನಾಗಿ ಬೆಂದಿದೆ, ಒಳ್ಳೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಈಗ ಏನು ಮಾಡಬೇಕಪ್ಪ ಅಂದರೆ, ಒಂದು ಬಾಳೆ ಎಲೆ ತಗೊಂಡು ಇದನ್ನ ಕಟ್ಕೋಬೇಕು, ನಾವು ಉಂಡೆಗಳು ಮಾಡ್ಕೋಬೇಕು. ನಾನು ಬಾಳೆ ಎಲೆಗೆ ಒಂದು ಸ್ವಲ್ಪ ತುಪ್ಪ ಸೇರಿಸಿ ಗಿಣ್ಣನ್ನು ತೆಗೆದು ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ತಾಯಿದ್ದೀನಿ. ನಿಮಗೆ ಹೇಗೆ ಬೇಕೋ ಆ ಥರ ಉಂಡೆಗಳನ್ನ ಮಾಡ್ಕೊಳ್ಳಿ. ಚಿಕ್ಕ ಬೇಕಂದರೆ ಚಿಕ್ಕ ಉಂಡೆ, ದೊಡ್ಡದಾಗಬೇಕು ಅಂದರೆ ದೊಡ್ಡ ದೊಡ್ಡ ಉಂಡೆಗಳನ್ನ ಮಾಡ್ಕೊಳ್ಳಿ. ನಾನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಸ್ವಲ್ಪ ತುಪ್ಪನ ಸೇರಿಸಿ ಉಂಡೆ ಮಾಡ್ಕೋತಾ ಇದ್ದೀನಿ. ಈಗ ಆಲ್ಮೋಸ್ಟ್ ಎಲ್ಲ ಉಂಡೆಗಳನ್ನ ಮಾಡ್ಕೊಂಡಾಯಿತು. ಇದಕ್ಕೆ ತಿನ್ನೋದಕ್ಕೆ ತುಪ್ಪನ ಎತ್ತಿಡ್ತಾ ಇದ್ದೀನಿ. ತುಪ್ಪದ ಜೊತೆ ಗಿಣ್ಣಂತೂ ಅದ್ಭುತವಾದಂಥ ರುಚಿ, ತುಂಬಾ ರುಚಿಯಾಗಿರುತ್ತೆ. ಆ ginnu ಮತ್ತು ತುಪ್ಪಕ್ಕೆ ಒಳ್ಳೆ ಕಾಂಬಿನೇಷನ್ನು ಸಖತ್ತಾಗಿರುತ್ತೆ. ಹಾಗಾಗಿ ನೀವು ಕೂಡ ಒಮ್ಮೆ ಈ ಗಿಣ್ಣ ಹಾಲನ್ನು ಬಳಸಿ ಗಿಣ್ಣನ್ನು ಮಾಡಿ, ತುಂಬ ಅದ್ಭುತವಾಗಿರುತ್ತೆ. ಹಾಗೆ ನಮ್ಮ ಹಟ್ಟಿ ಊಟ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ರೆಸಿಪಿನ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.